Doctor Kiran Kumar Rayar YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಕರ್ನಾಟಕ ವಿಶ್ವವಿದ್ಯಾಲಯದ ವ್ಯಾಪ್ತಿಯಲ್ಲಿ ಬರುವಂತಹ ಬಿ ಸಿ ಎ ಹಾಗೂ ಬಿ ಎಸ್ ಸಿ ಒಂದನೇ semester N E P revised Kannada ಪಠ್ಯಕ್ಕೆ ಸಂಬಂಧಿಸಿದ ಹಾಗೆ ಎರಡು ಅಂಕದ ಪ್ರಶ್ನೋತ್ತರಗಳನ್ನು ಇಲ್ಲಿ ನಾನು ನೀಡ್ತಾ ಇದ್ದೀನಿ. ಸ್ನೇಹಿತರೆ, ವಿದ್ಯಾರ್ಥಿಗಳಿಗೆ ಜ್ಞಾಪಕದಲ್ಲಿ ಇಟ್ಕೊಳ್ಳೋದಕ್ಕೆ ಅನುಕೂಲ ಆಗುವಂತಹ ದೃಷ್ಟಿಯನ್ನು ಇಟ್ಕೊಂಡು ನಾನು ಇಲ್ಲಿ ಎರಡು ಅಂಕದ ಪ್ರಶ್ನೆಗಳನ್ನು ಒಂದೊಂದು ಅಂಕದ ಪ್ರಶ್ನೆಗಳಾಗಿ ವಿಭಾಗಿಸಿ ನಾನು ಇಲ್ಲಿ ಸುಮಾರು ನಲವತ್ತೈದರಿಂದ ಐವತ್ತು ಪ್ರಶ್ನೆಗಳನ್ನು ಈ ಒಂದನೇ ವಿಡಿಯೋದಲ್ಲಿ ನಾನು ನೀಡ್ತಾ ಇದ್ದೀನಿ. ಎರಡನೇ ವಿಡಿಯೋವನ್ನು ಮುಂದೆ ನಾನು ಈ ಉಳಿದ ಪ್ರಶ್ನೋತ್ತರಗಳನ್ನು ಮಾಡಿ ನಿಮಗೆ ಮುಟ್ಟಿಸ್ತೇನೆ ಅಂಥೇಳಿ ಹೇಳ್ತೀನಿ. ಇದಕ್ಕಿಂತ ಪೂರ್ವದಲ್ಲಿ ನಾನು ಐದು ಮತ್ತು ಹತ್ತು ಅಂಕದ ಪ್ರಶ್ನೋತ್ತರಗಳನ್ನು ನೀಡಿದ್ದೆ. ಆ ಒಂದು ವಿಡಿಯೋವನ್ನು ಸಹಿತ ಈ ಪ್ರಶ್ನೋತ್ತರಗಳ ಜೊತೆಗೆ ನೀವು ನೋಡ್ಕೋಬೇಕು ಅಂತೇಳಿ ನಿಮಗೆ ತಿಳಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಹಾಗಾದರೆ ಮೊದಲಿಗೆ ಇಲ್ಲಿವರೆಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಹಿಂದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ಒಂದು ವಿಡಿಯೋ ಹೆಚ್ಚು ಜನ ವಿದ್ಯಾರ್ಥಿಗಳಿಗೆ ತಲುಪುವ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೇನೆ. ಬನ್ನಿ, ಹಾಗಾದರೆ ಆ ಪ್ರಶ್ನೋತ್ತರಗಳು ಯಾವುವು ಅನ್ನೋದನ್ನು ನಾವು ನೋಡೋಣ. ಪ್ರಶ್ನೆ ಒಂದು, ಕನ್ನಡ ಭಾಷೆ ಮತ್ತು ಸವಾಲು ಲೇಖನವನ್ನು ಬರೆದವರು ಯಾರು? ಉತ್ತರ ಡಾಕ್ಟರ್ ಹಂಪ ನಾಗರಾಜಯ್ಯ. ಪ್ರಶ್ನೆ ಎರಡು, ಹಂಪನ ಅವರ ಪೂರ್ಣ ಹೆಸರೇನು? ಉತ್ತರ ಡಾಕ್ಟರ್ ಹಂಪಸಂದ್ರ ಪದ್ಮನಾಭಯ್ಯ ನಾಗರಾಜ. ಪ್ರಶ್ನೆ ಮೂರು, ಡಾಕ್ಟರ್ ಹಂಪ ನಾಗರಾಜಯ್ಯ ಅವರ ಪಿ ಎಚ್ ಡಿ ಮಹಾಪ್ರಬಂಧದ ಹೆಸರೇನು? ಉತ್ತರ ವಡ್ಡಾರಾಧನೆ ಸಮಗ್ರ ಅಧ್ಯಯನ. ಪ್ರಶ್ನೆ ನಾಲ್ಕು, ಡಾಕ್ಟರ್ ಹಂಪ ನಾಗಯ್ಯ ಅವರ ತಂದೆ ಮತ್ತು ತಾಯಿಯ ಹೆಸರೇನು? ಉತ್ತರ ಡಾಕ್ಟರ್ ಹಂಪ ನಾಗಯ್ಯ ಅವರ ತಂದೆಯ ಹೆಸರು ಪದ್ಮನಾಭಯ್ಯ ಮತ್ತು ತಾಯಿ ಹೆಸರು ಪದ್ಮಾವತಮ್ಮ. ಪ್ರಶ್ನೆ ಐದು, ರಾಮನು ಲಕ್ಷ್ಮಣನಿಗೆ ಏನೆಂದು ಬುದ್ಧಿವಾದ ಹೇಳಿದನು? ಉತ್ತರ ಹೆತ್ತ ತಾಯಿ ಮತ್ತು ಹೊತ್ತ ನೆಲ ಸ್ವರ್ಗಕ್ಕಿಂತ ಮಿಗಿಲು ಎಂದು ಹೇಳುತ್ತಾನೆ. ಪ್ರಶ್ನೆ ಆರು, ರಕ್ಷಿಸು ಕರ್ನಾಟಕ ದೇವಿ ಕಾವ್ಯವನ್ನು ಬರೆದವರು ಯಾರು? ಉತ್ತರ ಸಕ್ಕರಿ ಬಾಳಾಚಾರ್ಯ, ಶಾಂತಕವಿ ಎಂದು ಇವರನ್ನು ಕರೆಯುತ್ತಾರೆ.
ಪ್ರಶ್ನೆ ಏಳು, ಶಾಂತಕವಿಗಳು ಏನೆಂದು ಪ್ರಸಿದ್ಧರಾಗಿದ್ದಾರೆ? ಉತ್ತರ, ಆಧುನಿಕ ಕರ್ನಾಟಕ ನಾಟಕ ಪಿತಾಮಹ ಹಾಗೂ ಕೀರ್ತನಕಾರರೆಂದು ಪ್ರಸಿದ್ಧರಾಗಿದ್ದಾರೆ. ಪ್ರಶ್ನೆ ಎಂಟು, ಶಾಂತಕವಿಗಳ ಪೂರ್ಣ ಹೆಸರೇನು? ಉತ್ತರ, ಶಾಂತಕವಿಗಳ ಪೂರ್ಣ ಹೆಸರು ಸಕ್ಕರಿ ಬಾಳಾಚಾರ್ಯ. ಪ್ರಶ್ನೆ ಒಂಬತ್ತು, ಶಾಂತಕವಿಗಳು ಎಲ್ಲಿ ಮತ್ತು ಯಾವಾಗ ಜನಿಸಿದರು? ಉತ್ತರ, ಶಾಂತಕವಿಗಳು ಹಾವೇರಿ ಜಿಲ್ಲೆಯ ಸಾತೇನಹಳ್ಳಿಯಲ್ಲಿ ಹದಿನೈದು ಜನವರಿ ಹದಿನೆಂಟುನೂರ ಐವತ್ತಾರರಲ್ಲಿ ಜನಿಸಿದರು. ಪ್ರಶ್ನೆ ಹತ್ತು, ಶಾಂತಕವಿಗಳ ತಂದೆ ಹೆಸರೇನು? ಉತ್ತರ, ಶಾಂತಕವಿಗಳ ತಂದೆಯ ಹೆಸರು ಸಾತೇನಹಳ್ಳಿ ಗೋಪಾಲಾಚಾರ್ಯರು. ಪ್ರಶ್ನೆ ಹನ್ನೊಂದು, ಸಕ್ಕರಿ ಬಾಳಾಚಾರ್ಯರಿಗೆ ಸಕ್ಕರಿ ಎನ್ನುವ ಅಡ್ಡ ಹೆಸರು ಹೇಗೆ ಬಂದಿತು? ಉತ್ತರ, ಇವರ ಮನೆತನಕ್ಕೆ ಸೇರಿದ ಶ್ರೀನಿವಾಸಾಚಾರ್ಯ ಎನ್ನುವವರು ಶರ್ಕರ ಎನ್ನುವ ಸಂಸ್ಕೃತ ಟೀಕೆಯನ್ನು ರಚಿಸಿದ್ದರಿಂದ ಇವರ ಮನೆತನಕ್ಕೆ ಸಕ್ಕರಿ ಎನ್ನುವ ಅಡ್ಡ ಹೆಸರು ರೂಢವಾಯಿತು. ಪ್ರಶ್ನೆ ಹನ್ನೆರಡು, ಸಕ್ಕರಿ ಬಾಳಾಚಾರ್ಯರ ಮೊದಲ ಅಚ್ಚಗನ್ನಡ ಕೀರ್ತನೆ ಯಾವುದು? ಉತ್ತರ, ಮುಕುಂದ ನಾಮಾಮೃತ. ಪ್ರಶ್ನೆ ಹದಿಮೂರು, ಸಕ್ಕರಿ ಬಾಳಾಚಾರ್ಯ ಅವರು ದೇವರ ನಾಮಗಳನ್ನು ಯಾವ ಅಂಕಿತದಲ್ಲಿ ರಚಿಸಿದ್ದಾರೆ? ಉತ್ತರ, ಶಾಂತೇಶ ವಿಠಲ ಸಾಂತ ವಿಠಲ ಎನ್ನುವ ಅಂಕಿತದಲ್ಲಿ ದೇವರ ನಾಮಗಳನ್ನು ರಚಿಸಿದ್ದಾರೆ. ಪ್ರಶ್ನೆ ಹದಿನಾಲ್ಕು, ಸಕ್ಕರಿ ಬಾಳಾಚಾರ್ಯರು ಹದಿನೆಂಟುನೂರ ಎಪ್ಪತ್ನಾಲ್ಕರಲ್ಲಿ ಗದಗಿನಲ್ಲಿ ಹುಟ್ಟುಹಾಕಿದ ಮಂಡಳಿಯ ಹೆಸರೇನು? ಉತ್ತರ, ಶ್ರೀ ವೀರನಾರಾಯಣ ಪ್ರಸಾದಿಕ ಕೃತಪುರ ನಾಟಕ ಮಂಡಳಿ. ಪ್ರಶ್ನೆ ಹದಿನೈದು, ಕಲಿಕೆಯ ನುಡಿ ಗೊಂದಲಗಳ ಹಿಂದಿರುವ ಹುನ್ನಾರಗಳು ಈ ಲೇಖನವನ್ನು ಬರೆದವರು ಯಾರು? ಉತ್ತರ, ಡಾಕ್ಟರ್ ರಂಗನಾಥ ಕಂಟನಕುಂಟೆ. ಪ್ರಶ್ನೆ ಹದಿನಾರು, ಡಾಕ್ಟರ್ ರಂಗನಾಥ ಕಂಟನಕುಂಟೆ ಸದ್ಯ ಎಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ? ಉತ್ತರ, ಇವರು ಸದ್ಯ ಹುಬ್ಬಳ್ಳಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ.
ಪ್ರಶ್ನೆ ಹದಿನೇಳು.
ಡಾಕ್ಟರ್ ರಂಗನಾಥ ಅವರು ಯಾವ ವಿಶ್ವವಿದ್ಯಾಲಯದಿಂದ ತಮ್ಮ ಎಂ ಎ ಪದವಿಯನ್ನು ಪಡೆದರು? ಉತ್ತರ, ಬೆಂಗಳೂರು ವಿಶ್ವವಿದ್ಯಾಲಯದಿಂದ. ಪ್ರಶ್ನೆ ಹದಿನೆಂಟು, ರಂಗನಾಥ್ ಇವರು ಯಾರ ಮಾರ್ಗದರ್ಶನದಲ್ಲಿ ಪಿ ಎಚ್ ಡಿ ಪದವಿಯನ್ನು ಪಡೆದರು? ಉತ್ತರ, ಕೀರಂ ನಾಗರಾಜ್ ಅವರ ಮಾರ್ಗದರ್ಶನದಲ್ಲಿ ಇವರು ಪಿ ಎಚ್ ಡಿ ಪದವಿಯನ್ನು ಪಡೆದರು.
ಪ್ರಶ್ನೆ ಹತ್ತೊಂಬತ್ತು, ರಂಗನಾಥ್ ಕಂಟನಕುಂಟೆಯವರ ಪಿ ಎಚ್ ಡಿ ಮಹಾಪ್ರಬಂಧದ ಹೆಸರೇನು? ಇವರು ಯಾವ ವಿಶ್ವವಿದ್ಯಾಲಯದಿಂದ ಪಿ ಎಚ್ ಡಿ ಪಡೆದರು? ಉತ್ತರ, ಜನಭಾಷೆ ಮತ್ತು ಪ್ರಭುತ್ವ, ಭಾಷೆಗಳ ನಡುವಿನ ಸಂಘರ್ಷದ ನೆಲೆಗಳು ಎನ್ನುವುದು ಇವರ ಪಿ ಎಚ್ ಡಿ ಮಹಾಪ್ರಬಂಧ. ಇವರು ಹಂಪಿ ವಿಶ್ವವಿದ್ಯಾಲಯದಿಂದ ಪಿ ಎಚ್ ಡಿ ಪದವಿಯನ್ನು ಪಡೆದಿದ್ದಾರೆ. ಪ್ರಶ್ನೆ ಇಪ್ಪತ್ತು, ಹೆಸರಾಯಿತು ಕರ್ನಾಟಕ ಈ ಕಾವ್ಯವನ್ನು ರಚಿಸಿದವರು ಯಾರು? ಉತ್ತರ, ಚನ್ನವೀರ ಕಣವಿ. ಪ್ರಶ್ನೆ ಇಪ್ಪತ್ತೊಂದು, ಚನ್ನವೀರ ಕಣವಿಯವರು ಯಾವಾಗ ಮತ್ತು ಯಾವ ಊರಿನಲ್ಲಿ ಜನಿಸಿದರು? ಉತ್ತರ, ಚನ್ನವೀರ ಕಣವಿಯವರು ಇಪ್ಪತ್ತೆಂಟು ಆರು ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಂದು ಗದಗ ಜಿಲ್ಲೆಯ ಹೊಮ್ಮಳದಲ್ಲಿ ಜನಿಸಿದರು. ಪ್ರಶ್ನೆ ಇಪ್ಪತ್ತೆರಡು, ಚನ್ನವೀರ ಕಣವಿಯವರ ತಂದೆ ಮತ್ತು ತಾಯಿಯ ಹೆಸರೇನು? ಉತ್ತರ, ಚನ್ನವೀರ ಕಣವಿಯವರ ತಂದೆಯ ಹೆಸರು ಸಕ್ರಪ್ಪನವರು ಮತ್ತು ತಾಯಿಯವರ ಹೆಸರು ಪಾರ್ವತಮ್ಮನವರು. ಪ್ರಶ್ನೆ ಇಪ್ಪತ್ತ್ಮೂರು, ಯಾವ ವಿಶ್ವವಿದ್ಯಾಲಯದಿಂದ ಚನ್ನವೀರ ಕಣವಿಯವರು ಎಂ ಎ ಪದವಿಯನ್ನು ಪಡೆದುಕೊಂಡಿದ್ದಾರೆ? ಉತ್ತರ, ಚನ್ನವೀರ ಕಣವಿಯವರು ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಎಂ ಎ ಪದವಿಯನ್ನು ಪಡೆದುಕೊಂಡಿದ್ದಾರೆ. ಪ್ರಶ್ನೆ ಇಪ್ಪತ್ನಾಲ್ಕು, ಚನ್ನವೀರ ಕಣವಿಯವರ ಮೊದಲ ಕವನ ಸಂಕಲನ ಯಾವುದು? ಅದು ಯಾವಾಗ ಪ್ರಕಟವಾಯಿತು? ಉತ್ತರ, ಚನ್ನವೀರ ಕಣವಿಯವರ ಮೊದಲ ಕವನ ಸಂಕಲನ ಕಾವ್ಯಾಕ್ಷಿ. ಇದು ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಪ್ರಕಟವಾಯಿತು. ಪ್ರಶ್ನೆ ಇಪ್ಪತ್ತೈದು, ಚನ್ನವೀರ ಕಣವಿಯವರ ಜೀವಧ್ವನಿ ಕಾವ್ಯ ಸಂಕಲನಕ್ಕೆ ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಯಾವ ಪ್ರಶಸ್ತಿ ದೊರೆತಿದೆ? ಉತ್ತರ, ಚನ್ನವೀರ ಕಣವಿಯವರ ಜೀವಧ್ವನಿ ಕಾವ್ಯಕ್ಕೆ ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಪ್ರಶ್ನೆ ಇಪ್ಪತ್ತಾರು, ಚನ್ನವೀರ ಕಣವಿಯವರಿಗೆ ಪಂಪ ಪ್ರಶಸ್ತಿ ಯಾವಾಗ ದೊರೆಯಿತು? ಉತ್ತರ, ಚನ್ನವೀರ ಕಣವಿಯವರಿಗೆ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಪಂಪ ಪ್ರಶಸ್ತಿ ದೊರೆಯಿತು. ಪ್ರಶ್ನೆ ಇಪ್ಪತ್ತೇಳು, ಚನ್ನವೀರ ಕಣವಿಯವರಿಗೆ ಗೌರವ ಡಾಕ್ಟರೇಟ್ ಪದವಿಯನ್ನು ಯಾವ ವಿಶ್ವವಿದ್ಯಾಲಯ ನೀಡಿತು ಮತ್ತು ಯಾವಾಗ?
ಉತ್ತರ, ಕರ್ನಾಟಕ ವಿಶ್ವವಿದ್ಯಾಲಯ ಎರಡು ಸಾವಿರದ ಐದರಲ್ಲಿ ಚನ್ನವೀರ್ ಕಣವಿಯವರಿಗೆ ಗೌರವ ಡಾಕ್ಟರೇಟ್ ಪದವಿಯನ್ನು ನೀಡಿತು. ಪ್ರಶ್ನೆ ಇಪ್ಪತ್ತೆಂಟು, ಬಸವಣ್ಣನವರು ಎಲ್ಲಿ ಮತ್ತು ಯಾವಾಗ ಜನಿಸಿದರು? ಉತ್ತರ, ಬಸವಣ್ಣನವರು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯ ಇಂಗಳೇಶ್ವರ ಗ್ರಾಮದಲ್ಲಿ ಕ್ರಿಸ್ತಶಕ ಹನ್ನೊಂದು ನೂರ ಮೂವತ್ತ್ನಾಲ್ಕರಲ್ಲಿ ಜನಿಸಿದರು. ಪ್ರಶ್ನೆ ಇಪ್ಪತ್ತೊಂಬತ್ತು, ಬಸವಣ್ಣನವರ ತಂದೆ ಮತ್ತು ತಾಯಿಯರ ಹೆಸರೇನು? ಉತ್ತರ, ಬಸವಣ್ಣನವರ ತಂದೆಯ ಹೆಸರು ಮಾದರಸ ಮತ್ತು ತಾಯಿ ಹೆಸರು ಮಾದಲಾಂಬಿಕೆ. ಪ್ರಶ್ನೆ ಮೂವತ್ತು, ಬಸವಣ್ಣನವರ ಹೆಂಡತಿಯರ ಹೆಸರೇನು? ಉತ್ತರ, ಗಂಗಾಂಬಿಕೆ ಮತ್ತು ನೀಲಾಂಬಿಕೆ. ಪ್ರಶ್ನೆ ಮೂವತ್ತೊಂದು, ವಿಚಾರ ಕ್ರಾಂತಿಗೆ ಆಹ್ವಾನ ಲೇಖನವನ್ನು ಬರೆದವರು ಯಾರು? ಉತ್ತರ, ಕುವೆಂಪು. ಪ್ರಶ್ನೆ ಮೂವತ್ತೆರಡು, ಗುಡಿ, ಚರ್ಚು, ಮಸೀದಿಗಳ ಬಿಟ್ಟು ಹೊರಬನ್ನಿ ಎಂದು ಕಾವ್ಯದಲ್ಲಿ ಹೇಳಿದವರು ಯಾರು? ಉತ್ತರ, ಕುವೆಂಪು. ಪ್ರಶ್ನೆ ಮೂವತ್ತ್ಮೂರು, ಕುವೆಂಪುರವರು ಜನಿಸಿದ್ದು ಎಲ್ಲಿ ಮತ್ತು ಯಾವಾಗ? ಉತ್ತರ, ಕುವೆಂಪುರವರು ಜನಿಸಿದ್ದು ಹಿರೇಕೂಡಿಗೆಯಲ್ಲಿ ಹತ್ತೊಂಬತ್ತು ನೂರ ನಾಲ್ಕರ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು. ಪ್ರಶ್ನೆ ಮೂವತ್ತ್ನಾಲ್ಕು, ಕುವೆಂಪುರವರಿಗೆ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ? ಉತ್ತರ, ಶ್ರೀ ರಾಮಾಯಣ ದರ್ಶನಂ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ. ಈ ಒಂದು ಪ್ರಶಸ್ತಿ ದೊರೆತ ಕಾಲ ಹತ್ತೊಂಬತ್ತು ನೂರ ಅರವತ್ತೆಂಟು. ಪ್ರಶ್ನೆ ಮೂವತ್ತೈದು, ಕುವೆಂಪುರವರು ನಿಧನರಾಗಿದ್ದು ಯಾವಾಗ? ಉತ್ತರ, ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರ ನವೆಂಬರ್ ಹನ್ನೊಂದರಂದು ಇವರು ನಿಧನರಾದರು. ಪ್ರಶ್ನೆ ಮೂವತ್ತಾರು, ಅವತಾರಗಳು ಆಯ್ದ ಭಾಗ ಇದನ್ನು ಬರೆದವರು ಯಾರು? ಉತ್ತರ, ಸಿದ್ಧಲಿಂಗಯ್ಯ. ಪ್ರಶ್ನೆ ಮೂವತ್ತೇಳು, ಸಿದ್ಧಲಿಂಗಯ್ಯನವರು ಎಲ್ಲಿ ಮತ್ತು ಯಾವಾಗ ಜನಿಸಿದರು? ಉತ್ತರ, ಸಿದ್ಧಲಿಂಗಯ್ಯ ಅವರು ಮೂರು ಫೆಬ್ರವರಿ ಹತ್ತೊಂಬತ್ತು ನೂರ ಐವತ್ನಾಲ್ಕರಂದು ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ಮಂಚನಬೆಲೆ ಎಂಬ ಗ್ರಾಮದಲ್ಲಿ ಜನಿಸಿದರು. ಪ್ರಶ್ನೆ ಮೂವತ್ತೆಂಟು, ಸಿದ್ಧಲಿಂಗಯ್ಯ ಅವರ ತಂದೆ ಮತ್ತು ತಾಯಿಯರ ಹೆಸರೇನು? ಉತ್ತರ, ತಂದೆಯ ಹೆಸರು ದೇವಯ್ಯ ಮತ್ತು ತಾಯಿಯರ ಹೆಸರು ವೆಂಕಮ್ಮ. ಪ್ರಶ್ನೆ ಮೂವತ್ತೊಂಬತ್ತು, ಸಿದ್ಧಲಿಂಗಯ್ಯ ಅವರ ಪಿ ಎಚ್ ಡಿ ಮಹಾಪ್ರಬಂಧ ಯಾವುದು? ಉತ್ತರ, ಗ್ರಾಮ ದೇವತೆಗಳು.
ಪ್ರಶ್ನೆ ನಲವತ್ತು, ಸಿದ್ಧಲಿಂಗಯ್ಯನವರ ಆತ್ಮಕಥೆ ಯಾವುದು? ಉತ್ತರ, ಊರು ಕೇರಿ. ಪ್ರಶ್ನೆ ನಲವತ್ತೊಂದು, ಸಿದ್ಧಲಿಂಗಯ್ಯನವರು ಯಾವಾಗ ನಿಧನರಾದರು? ಆಗ ಅವರ ವಯಸ್ಸು ಎಷ್ಟು? ಉತ್ತರ, ಸಿದ್ಧಲಿಂಗಯ್ಯ ಅವರು ಹನ್ನೊಂದು ಜೂನ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ತಮ್ಮ ಅರವತ್ತೇಳನೆಯ ವಯಸ್ಸಿನಲ್ಲಿ ನಿಧನರಾದರು. ಪ್ರಶ್ನೆ ಜಾತಿ ಹೆಸರುಗಳ ವಿನಾಶವೋ ಅಥವಾ ಜಾತಿ ಅಸಮಾನತೆಯ ವಿನಾಶವೋ ಈ ಲೇಖನವನ್ನು ಬರೆದವರು ಯಾರು?
ನಲವತ್ತೆರಡು.
ಉತ್ತರ, ಡಾಕ್ಟರ್ ಬಿ ಎಂ ಪುಟ್ಟಯ್ಯ. ಪ್ರಶ್ನೆ ನಲವತ್ತೆರಡು, ಡಾಕ್ಟರ್ ಬಿ ಎಂ ಪುಟ್ಟಯ್ಯ ಅವರು ಮೂಲತಃ ಎಲ್ಲಿಯವರು? ಉತ್ತರ, ಡಾಕ್ಟರ್ ಬಿ ಎಂ ಪುಟ್ಟಯ್ಯನವರು ಮೂಲತಃ ಚಿಕ್ಕಮಗಳೂರು ಜಿಲ್ಲೆ ಚಿಕ್ಕಮಗಳೂರು ತಾಲೂಕಿನ ಬಾಸಾಪುರ ಗ್ರಾಮದವರು. ಪ್ರಶ್ನೆ ನಲವತ್ತ್ಮೂರು, ಡಾಕ್ಟರ್ ಬಿ ಎಂ ಪುಟ್ಟಯ್ಯ ಅವರು ಬಾಲ್ಯದಲ್ಲಿ ಯಾವ ವಿಚಿತ್ರ ರೋಗಕ್ಕೆ ತುತ್ತಾಗಿದ್ದರು? ಉತ್ತರ, ಇವರು ಚಿಕ್ಕಂದಿನಲ್ಲಿಯೇ ಹಂದಿಗೋಡು ಎಂಬ ಮೂಳೆಗೆ ಸಂಬಂಧಿಸಿದ ವಿಚಿತ್ರ ರೋಗಕ್ಕೆ ತುತ್ತಾಗಿದ್ದರು. ಪ್ರಶ್ನೆ ನಲವತ್ತೈದು, ಡಾಕ್ಟರ್ ಎಂ ಬಿ ಪುಟ್ಟಯ್ಯ ಅವರು ಯಾವ ವಿಶ್ವವಿದ್ಯಾಲಯದಿಂದ ಎಂ ಫಿಲ್ ಮತ್ತು ಪಿ ಎಚ್ ಡಿ ಪದವಿಯನ್ನು ಪಡೆದಿದ್ದಾರೆ? ಉತ್ತರ, ಡಾಕ್ಟರ್ ಎಂ ಬಿ ಪುಟ್ಟಯ್ಯ ಅವರು ಹಂಪಿ ಕನ್ನಡ ವಿಶ್ವವಿದ್ಯಾಲಯದಿಂದ ಎಂ ಫಿಲ್ ಮತ್ತು ಪಿ ಎಚ್ ಡಿ ಪದವಿಯನ್ನು ಪಡೆದಿದ್ದಾರೆ. ಪ್ರಶ್ನೆ ನಲವತ್ತೈದು, ಡಾಕ್ಟರ್ ಎಂ ಬಿ ಪುಟ್ಟಯ್ಯ ಅವರು ಯಾವ ವಿಷಯದ ಕುರಿತು ಎಂ ಫಿಲ್ ಮತ್ತು ಪಿ ಎಚ್ ಡಿ ಪದವಿಗಳನ್ನು ಪಡೆದಿದ್ದಾರೆ? ಉತ್ತರ, ಡಾಕ್ಟರ್ ಎಂ ಬಿ ಪುಟ್ಟಯ್ಯ ಅವರು ಅಲಕ್ಷಿತ ವಚನಕಾರರ ಲೋಕದೃಷ್ಟಿ ಎಂಬ ವಿಷಯದ ಮೇಲೆ ಎಂ ಫಿಲ್ ಪದವಿಯನ್ನು ಹಾಗೂ ಕನ್ನಡ ದಲಿತ ಸಾಹಿತ್ಯ ಮತ್ತು ಪ್ರತಿಸಂಸ್ಕೃತಿ ವಿಷಯದ ಕುರಿತು ಪಿ ಎಚ್ ಡಿ ಪದವಿಯನ್ನು ಪಡೆದಿದ್ದಾರೆ. ಸ್ನೇಹಿತರೆ, ಇಲ್ಲಿಗೆ ಒಟ್ಟು ನಲವತ್ತೈದು ಪ್ರಶ್ನೋತ್ತರಗಳನ್ನು ನಾನು ಇಲ್ಲಿ ನೀಡಿದ್ದೇನೆ. ಇನ್ನು ಮುಂದಿನ ಪ್ರಶ್ನೋತ್ತರಗಳನ್ನು ಇನ್ನೊಂದು ವಿಡಿಯೋದಲ್ಲಿ ನಾನು ತಿಳಿಸ್ತೇನೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾವು ನೀವು ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ.